ಹಾಯ್, ಹಲೋ, ನಮಸ್ಕಾರ friends, welcome back to Tech News Kannada YouTube channel. ನಾನು ಸುನಿಲ್. ಸೊ ಗೃಹಲಕ್ಷ್ಮಿ ಯೋಜನೆ 15ನೇ ಕಂತಿನ ಹಣ ಈಗಾಗಲೇ ಬಿಡುಗಡೆಯಾಗಿ ಮಹಿಳೆಯರ ಖಾತೆಗಳಿಗೆ ಜಮೆ ಆಗೋದಕ್ಕೆ ಶುರುವಾಗಿದೆ. ಸೊ ನಿನ್ನೆ ಅಲ್ಲ, ಮೊನ್ನೆ ಮಧ್ಯಾಹ್ನ 3:30ಕ್ಕೆ ಗೃಹಲಕ್ಷ್ಮಿ ಯೋಜನೆಯ 15ನೇ ಕಂತಿನ ಹಣ ಬಿಡುಗಡೆಯಾಗಿ ಒಂದಷ್ಟು ಮಹಿಳೆಯರ ಖಾತೆಗಳಿಗೆ ಜಮೆ ಆಗಿದೆ. ಯಾಕಂದರೆ ರಾತ್ರಿ 9-10 ಗಂಟೆ ತನಕ ಕೂಡ ಕೆಲವು ಮಹಿಳೆಯರ ಖಾತೆಗಳಿಗೆ ಹಣ ಜಮೆ ಆಗಿದೆ. ನಿನ್ನೆ ಕೂಡ ಒಂದಷ್ಟು ಜನರಿಗೆ ಜಮೆ ಆಗಿದೆ. ಇವತ್ತು ಕೂಡ ಒಂದಷ್ಟು ಮಹಿಳೆಯರಿಗೆ ಹಣ ಜಮೆ ಆಗಿದೆ. ಯಾರಿಗೆಲ್ಲ ಗೃಹಲಕ್ಷ್ಮಿ ಯೋಜನೆ ಹಣ ಜಮೆ ಆಗಿದೆ, 15ನೇ ಕಂತಿನ ಹಣ ಯಾರಿಗೆಲ್ಲ ಜಮೆ ಆಗಿದೆ, ದಯವಿಟ್ಟು ಕಮೆಂಟ್ನಲ್ಲಿ ಹಣ ಜಮೆ ಆಗಿರೋದರ ಬಗ್ಗೆ ಕಮೆಂಟ್ನಲ್ಲಿ ತಿಳಿಸಿ. ಹಾಗೆ ಗೃಹಲಕ್ಷ್ಮಿ ಯೋಜನೆಯ ಮಾಹಿತಿಯನ್ನು 2 ದಿನದ ಮುಂಚೆನೇ ಸಿಕ್ಕಿತ್ತು. ಆದರೆ ಗೃಹಲಕ್ಷ್ಮಿ ಯೋಜನೆಯ ಹಣ ಜಮೆ ಆಗಿರೋ ಬಗ್ಗೆ ಒಂದು ಪ್ರೂಫ್ ಬೇಕಿತ್ತು ನನಗೆ. ಹಾಗಾಗಿನೇ ಈ 2 ದಿನ ಗೃಹಲಕ್ಷ್ಮಿ ಯೋಜನೆ 15ನೇ ಕಂತಿನ ಬಗ್ಗೆ ವಿಡಿಯೋ ಮಾಡಿರಲಿಲ್ಲ. ಯಾಕಂದರೆ ನಾನೇನು 15ನೇ ಕಂತಿನ ಹಣ ಜಮೆ ಆಗೋದಕ್ಕೆ ಶುರುವಾಗಿದ್ದಂಥ ವಿಡಿಯೋ ಮಾಡ್ತೀನಿ. ವಿಡಿಯೋ ನೋಡಿದವರು ಈಗಾಗಲೇ ಕಾಯ್ತಾ ಇರ್ತಾರೆ. ಯಾಕಂದರೆ ಈ ಒಂದು 2000 ಹಲವು ಬಡ ಮಹಿಳೆಯರಿಗೆ ಹಲವು ರೀತಿಯಲ್ಲಿ ಸಹಾಯ ಆಗುತ್ತೆ ಈ ಒಂದು 2000 ಹಣದಿಂದ. ಹಾಗಾಗಿ ಅವರು ಕಾಯ್ತಾ ಇರ್ತಾರೆ. ಯಾಕಂದರೆ ಈ ಹಣ ಏನಿದೆ, ಈಗ ಈ ಡಿಸೆಂಬರ್ ತಿಂಗಳಲ್ಲಿ ಬಂದಂಥ ಹಣ ಏನಿದೆ, ಇದು ನವೆಂಬರ್ ತಿಂಗಳಲ್ಲಿ ಬರಬೇಕಾದಂಥ ಹಣ. ಸೊ ಡಿಸೆಂಬರ್ ತಿಂಗಳಲ್ಲಿ ಹಾಕ್ತಾ ಇರೋದು. ಹಾಗಾಗಿ ಒಂದು ತಿಂಗಳು ತಡ ಆಗಿದೆ ಹಣ ಜಮೆ ಆಗೋದಕ್ಕೆ. ಹಾಗಾಗಿ ಮಹಿಳೆಯರು ಕಾಯ್ತಾ ಇರ್ತಾರೆ. ಅಂದರೆ ಯಾರೇ ಆಗಿರಲಿ, ಒಂದು ವಿಡಿಯೋ ಮಾಡಿದ ತಕ್ಷಣ ಅದು ನಂಬ್ಕೊಂಡು ಅದನ್ನೇ ಕಾಯ್ತಾ ಇರುವಂಥವ್ರು ಇರ್ತಾರೆ. ಹಾಗಾಗಿ ಒಂದು ಪ್ರೂಫ್ ಬೇಕಿತ್ತು ನನಗೆ. ಸೊ ನಮ್ಮಮ್ಮ ಕೂಡ ಗೃಹಲಕ್ಷ್ಮಿ ಯೋಜನೆಯ ಫಲಾನುಭವಿ ಆಗಿರೋದ್ರಿಂದ ಅವರಿಗೆ ಹಣ ಬಂದ ಮೇಲೆ ನಾನು ಈ ವಿಡಿಯೋ ಮಾಡೋದಂತ ಯೋಚನೆ ಮಾಡಿದ್ದೆ. ಅವರಿಗೆ ಇವತ್ತು ಮಧ್ಯಾಹ್ನ 3:30ಕ್ಕೆ ಗೃಹಲಕ್ಷ್ಮಿ ಯೋಜನೆಯ ಹಣ ಜಮೆ ಆಗಿದೆ. ಅದರ ಪ್ರೂಫನ್ನು ನಾನಿಲ್ಲಿ ಹಾಕ್ತೀನಿ ನೋಡಿ. ಸರಿಯಾಗಿ 3:30ಕ್ಕೆ ಗೃಹಲಕ್ಷ್ಮಿ ಯೋಜನೆ 2000 15ನೇ ಕಂತಿನ ಹಣ ಏನಿದೆ ಅದು ಜಮೆ ಆಗಿದೆ. ಇನ್ನು ಯಾರಿಗೆಲ್ಲ ಗೃಹಲಕ್ಷ್ಮಿ ಯೋಜನೆಯ 14ನೇ ಕಂತಿನ ಹಣ ಬಂದಿಲ್ಲ, ಈಗ ಏನು ಹಣ ರಿಲೀಸ್ ಮಾಡಿದ್ದಾರೆ ಅದರಲ್ಲಿ ನಿಮಗೆ 2000 ಬಂದರೆ ಅದು ನಿಮಗೆ 14ನೇ ಕಂತಿನ ಹಣ ಆಗುತ್ತೆ. ನೆಕ್ಸ್ಟ್ ನಿಮಗೆ ಒಂದು ವಾರ ಅಥವಾ 2 ವಾರದ ನಂತರ ಮತ್ತೆ ನಿಮಗೆ 2000 ಅಂದರೆ 15ನೇ ಕಂತಿನ ಹಣ ನಿಮಗೂ ಕೂಡ ಜಮೆ ಆಗುತ್ತೆ. ಹಲವರು ಕಮೆಂಟ್ ಮಾಡ್ಬೋದು, ನಮಗೆ ಬಂದಿಲ್ಲ ನಮಗೆ ಬಂದಿಲ್ಲ ಅಂತ. ದಯವಿಟ್ಟು ಒಂದು 20ನೇ ತಾರೀಕು ತನಕ ವೆಯ್ಟ್ ಮಾಡಿ. ಸೊ ನಿಮಗೂ ಕೂಡ 15ನೇ ಕಂತಿನ ಜಮೆ ಆಗುತ್ತೆ. ಯಾಕಂದರೆ ಅದಕ್ಕಿಂತ ಮೊದಲೇ ಜಮೆ ಆಗುವಂಥ ಸಾಧ್ಯತೆ ಇದೆ. ಯಾಕಂದರೆ 1 ಕೋಟಿ 24-25 ಲಕ್ಷ ಜನ ಮಹಿಳೆಯರಿಗೆ, ಮಹಿಳಾ ಫಲಾನುಭವಿಗಳಿಗೆ ಹಣ ಹಾಕಬೇಕು ಇಲ್ಲಿ ಸರ್ಕಾರ. ಹಾಗಾಗಿ ಒಂದಷ್ಟು ದಿನ ತಡ ಆಗುವ ಸಾಧ್ಯತೆ ಕೂಡ ಇದೆ. ಯಾಕಂದರೆ ಮಾಮೂಲಾಗಿ ಪ್ರತಿ ತಿಂಗಳು ಹೇಗೆ ಒಂದು ವಾರ 2 ವಾರ ಟೈಮ್ ತಗೊಳ್ತಾ ಇದ್ರು, ಸೊ ಈ ತಿಂಗಳಲ್ಲೂ ಕೂಡ ಅದೇ ರೀತಿಯ ಟೈಮ್ ತಗುಲುತ್ತೆ. ಜೊತೆ ಕೆಲವರಿಗೆಲ್ಲ 8-9 ಗಂಟೆಗೆ 10 ಗಂಟೆಗೆಲ್ಲ ಹಣ ಬಂದಿರುವಂಥ ಸಾಧ್ಯತೆ ಕೂಡ ಇದೆ. ನಮ್ಮಮ್ಮನಿಗೂ ಹೋದ ತಿಂಗಳ ಅಮೌಂಟ್ ಏನಿದೆ ರಾತ್ರಿ 9 ಗಂಟೆಗೇನೋ ಬಂದಿತ್ತು.
ಸೊ ಹಾಗೆ ಆಗುತ್ತೆ. ಯಾಕಂದರೆ ಬ್ಯಾಂಕಿಂಗ್ ಅವರ್ನಲ್ಲಿ ಒಂದು ಆಟೋಮೆಟಿಕ್ ಸಿಸ್ಟಮ್ ಮೂಲಕ ಅವರು ಹಣವನ್ನು ಜಮೆ ಮಾಡಿರ್ತಾರೆ. ಸೊ ಅದು ಅಂದರೆ ತುಂಬ ಜನಕ್ಕೆ ಈಗ ಹಣ ಜಮೆ ಮಾಡೋದಕ್ಕೆ ಪೆಂಡಿಂಗ್ ಇರುವಂಥವ್ರ ಹಣ ಸೊ ಜಮೆ ಮಾಡಿ ಅವರು ಬ್ಯಾಂಕಿಂಗ್ ಅವರ್ಸಲ್ಲೇ ಅದನ್ನು ಮಾಡಿರ್ತಾರೆ. ಅದು ಜಮೆ ಆಗೋದಕ್ಕೆ ಲೇಟ್ ಆಗಿರುತ್ತೆ. ಹಾಗಾಗಿ ಕೆಲವರಿಗೆ ಬ್ಯಾಂಕಿಂಗ್ ಅವರ್ ಮುಗಿದ ಮೇಲೂ ಕೂಡ 6 ಗಂಟೆ, 7 ಗಂಟೆ, 8 ಗಂಟೆ ನನಗೂ ಕೂಡ ಒಂದಷ್ಟು ಅಮೌಂಟ್ಗಳು ನೈಟ್ ಹೊತ್ತಲ್ಲಿ ಬಂದಿದ್ದಿದೆ. ಈಗೆಲ್ಲ ಗೂಗಲ್ ಪೇ, ಫೋನ್ಪೇ ಜಮಾನ. ಆದರೆ ಬ್ಯಾಂಕ್ ಮೂಲಕ ಹಾಕಿದಂಥ ಹಣ 6 ಗಂಟೆ, 7 ಗಂಟೆ, 8 ಗಂಟೆ ಈ ರೀತಿಯಂಥದ್ದು ಇದೆ ನನಗೆ. ಹಾಗಾಗಿ ಇದು ಕೂಡ ಗೃಹಲಕ್ಷ್ಮಿ ಯೋಜನೆ ಹಣ ಕೂಡ ಹಾಗೆ. ಸೊ ಬ್ಯಾಂಕಿಂಗ್ ಅವರ್ನಲ್ಲಿ ಆಗದಂಥ ಕೆಲಸ ಏನಿದೆ ಅದು ಈ ರೀತಿ ಆಟೋಮೆಟಿಕ್ ಸಿಸ್ಟಮ್ ಮೂಲಕ ಆಗುತ್ತೆ. ಹಾಗಾಗಿ ಹಲವು ಮಹಿಳಾ ಫಲಾನುಭವಿಗಳಿಗೆ ರಾತ್ರಿ 9-10 ಗಂಟೆಗೆಲ್ಲ ಹಣ ಬಂದಿರುವಂಥದ್ದು ಇದೆ, ಹಣ ಬರುವ ಸಾಧ್ಯತೆ ಕೂಡ ಇದೆ. ಹಾಗಾಗಿ ಯಾರು ಕೂಡ ಟೆನ್ಷನ್ ಮಾಡ್ಕೊಳ್ಬೇಡಿ, ನಿಮಗೂ ಕೂಡ ಗೃಹಲಕ್ಷ್ಮಿ ಯೋಜನೆಯ ಹಣ ಬರುತ್ತೆ. ಸ್ವಲ್ಪ ವೆಯ್ಟ್ ಮಾಡಿ, ಬಂದಿಲ್ಲ ಅಂತ ಗಾಬರಿ ಆಗುವಂಥದ್ದು ಏನೂ ಇಲ್ಲ, ವೆಯ್ಟ್ ಮಾಡಿ. ಸೊ ನಿಮಗೂ ಕೂಡ ಗೃಹಲಕ್ಷ್ಮಿ ಯೋಜನೆಯ ಹಣ ಬರುತ್ತೆ. ಸೊ ಇದಾಗಿತ್ತು ಇವತ್ತಿನ ಗೃಹಲಕ್ಷ್ಮಿ ಯೋಜನೆಯ ಬಗ್ಗೆ ಮಾಹಿತಿ. ಈ ಮಾಹಿತಿ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಮತ್ತೆ ಸಿಗ್ತೀನಿ ಮತ್ತೊಂದು ಹೊಸ ವಿಡಿಯೋ ಜೊತೆಗೆ. ಅಲ್ಲಿವರೆಗೂ ಟೇಕ್ ಕೇರ್. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.